ದೋಸ್ತ ನನ್ನ ಸಂಬಂಧ ಕಷ್ಟ ಪಡತಾನ, ನಮ್ಮ ಸಂಬಂಧ ಇಷ್ಟೆಲ್ಲ ಹೊಟ್ಟೆ ಕರ್ಗ್ಲಂತಾನವ, ಏನು ಮಾಡೋದೀಗ?
ಏ ತುಕಡ್ಯಾ, ಎಲ್ಲಿದ್ದೀಲಿ?
ಏ ದೋಸ್ತ, ಎಲ್ಲಿ ಹೋಗಿದ್ದೆ?
ನಾ ಎಲ್ಲಿ ಹೋಗಿದ್ದಿಲ್ಲ ಬಿಡಿ, ನೀ ಎಲ್ಲಿ ಹೋಗಿದ್ದಿಲ್ಲ 2 ದಿನ?
ಜಾಗಿಂಗ್ ಮಾಡತ್ತಿದ್ ಮರ, ಹೊಟ್ಟೆ ಕರ್ಗ್ಸಾಕ.
ಹೊಟ್ಟೆ ಕರಸ ಜಾಗಿಂಗ್ ಮಾಡಂತಿದ್ದಿ?
ಹಾಂ ಹೇಳ.
ಒಂದ್ ಕೆಲಸ ಮಾಡ, ನಿನ್ನ ಕರಗಿಲ್ಲಲ್ಲ. ಏ ಬಾಲೆ, ನನ್ನ ಕಡೆ ಟ್ರೈನರ್ ಅದಾರ, ಕರ್ಕೊಂಡು ಹೋಕ್ಕೀನಿ.
ಏ ಬ್ಯಾಡಪ್ಪ, ನಿಮ್ಮ ಟ್ರೈನರ್ ಬೇಡ, ನೀವು ಬೇಡ. ಹೋಸತಿ ಕರ್ಕೊಂಡು ಹೋಗಿದ್ರಲ್ಲ, ಒಂದು ಇಷ್ಟು ದೊಡ್ಡ ಹೊಟ್ಟೆ ಐತಿ, ಅವನು ಎಂಥವ್ ಕರ್ಕೊಂಡು ಹೋಗ್ತೇನೆ, ನಾ ಇಲ್ಲೇ ಓಡಾಡ್ಕೊಂತ ಆರಾಮ್ ಇರ್ತೇನೆ.
ಏ ಅವಲ್ ಬಾಲಿ, ಬ್ಯಾರೆದವದಾನೆ.
ಯಾವ ಎಂಥ ಮಾಪ್ಸೊಳೆ ಮಗ ಲಿಪ, ಜಿಮ್ ಟ್ರೈನರ್ ಅಂತವ, ಆ ಗೌರ್ಮೆಂಟ್ ಪ್ರಾಪರ್ಟಿ ತೊಗೊಂಡು ತಿರು ತಿರು ಅಂತಾನ, ಅಲ್ಲೇನು ತುನ್ಯಾಗ ತಿರುತಿ?
ಅವಲ್ಪ ಅವ ಬ್ಯಾರೆದವದನ್ ಬಾ, ನನ್ನ ಕಡೆ ಮಿಲ್ಟ್ರಿ ಟ್ರೈನರ್ ಅವ.
ಏ
ನೀ ಜಿಮ್ ಟ್ರೈನರ್ ಬ್ಯಾರೆ, ಮಿಲ್ಟ್ರಿ ಟ್ರೈನರ್ ಬ್ಯಾರೆ, ಬಾ.
ಏನು ದೋಸ್ತ?
ಕರೇನಪ್ಪ.
ಏ ನೀವು ಟೊಪ್ಪಿಗೆ ಹಾಕ್ತೀರಿ ಇಬ್ರು ಸೇರಿ ನನಗೆ.
ಏ ಟೋಪಿ ನಾ ಹಾಕೊಂಡೇನಪ್ಪ, ನಿನಗೆ ಯಾಕೆ ಹಾಕ್ಲಿ?
ಓ ಹಾಕಿದ ಟೊಪ್ಪಿಗೆ ತಗೋ.
ಅಲ್ಲೇ ಹೋಗುಣ.
ಏ ಕಬಿಳಿಪ, ಎದಕ್ಕೆ ಜಬರ್ದಸ್ತಿ ಮಾಡತ್ತಿ? ನಾ ಒಲ್ಲೆ ಅಂದ್ರೆ ಒಲ್ಲೆ, ಇಲ್ಲೇ ಓಡಾಡ್ಕೊಂಡು ಇರ್ತೇನೆ ತೋನ.
ಏ ಬಾಪ ಅಣ್ಣ, ನಾ ಕರ್ಕೊಂಡು ಹೋಕ್ಕೀನಿ ನಿಂಗೆ.
ಬ್ಯಾಡಪ್ಪ ನಿಮ್ಮ ಟ್ರೈನರ್.
ಏ ನೀನು ಹೊಟ್ಟೆ ಕರಗ್ತಂತೇಳಿ ನನಗೆ ಭಾಳ ಖುಷಿ ಆಕೈತೆ ಅದಕ್ಕೆ.
ಹ್ಞೂ ನೀವು ಖುಷಿ ಖುಷಿ ಅನ್ಕೋತ ಅಂತ ಕಡೆ ಕರ್ಕೊಂಡು ಹೋಗ್ತೀರಪ್ಪ.
ಏ ಕರ್ಕೊಂಡು ಹೋಗುದಿಲ್ಲ, ಬ್ಯಾರೆ ಟ್ರೈನರ್ ಬಾಲಿ, ಚಲೋ ಅದಾನ ಬಾ, ನಾ ಕರ್ಕೊಂಡು ಹೋಕ್ಕೀನಿ ಅಂತ ಹೇಳ್ತೀನಿಲ್ಲ.
ಚಲೋ ಅದ ಅಲ್ಲವ? ಬಾಪ ಹಂಗಿರ ದೋಸ್ತ, ಹೊಟ್ಟೆ ಕರ್ತೈತಿಲ್ವ?
ಹೊಟ್ಟೆಲ್ಲ ಈ ಮ್ಯಾಲಿನೂ ಎರಡು ಅಮ್ಮಿನೂ ಕರಗ್ತಾವ ನೀ.
ಏನು ಮಾತಾಡ್ತೀವಪ್ಪ ತೂ ಮತ್ತು ಈ ಬಡ್ಸಿ ಮಗ ಕರ್ಕೊಂಬಂದಿ ಅಪ್ಪ ನೀ.
ಏ ಬಾ. ಏ ಇವ ಅಲ್ಲಿ ಅವ, ಇವ ಅವ್ರ ತಮ್ಮವ.
ಏ ಅವ ಅಲ್ಲಿ ಅವ, ಅವ್ನ ಹೊಟ್ಟಿ ನೋಡಲ್ಲೇ.
ಏ ಅವ್ರ ತಮ್ಮಪ್ಪ ಇವ.
ಯಾವ ತಮ್ಮ ಅಲ್ಲಿ ಅವ ನೋಡ, ಅವ್ನ ಹೊಟ್ಟಿ ನೋಡ, ಅವ್ನ ಮುಖ ನೋಡ.
ಏಯ್ ಅಣ್ಣ ಜಿಮ್ ಟ್ರೈನರ್ ಅದಾನ, ತಮ್ಮ ಮಿಲಿಟರಿ ಟ್ರೈನರ್ ಅದಾನ.
ಹ್ಞೂ ಮತ್ತ ಅವನಲ್ಲಿ ಅವ,
ಯಾವಲ್ಲ ಇವ?
ಏ ಅವನಲ್ಲಿ ಅವ.
ಅವಲ್ಲಪ್ಪ, ಹೇಳೋದು ಅರ್ಥ ಆಗತೈತೆ ನಿಂಗೆ? ಅವಳಿ ಜವಳಿ ಅದಾರಪ್ಪ ಅವ್ರ, ಇವ ಅವ್ರ ತಮ್ಮಿವ.
ನಾ ಉಳಿ ಜವಳಿ ನಡಕ್ ನಾ ಕವಳಿ ಆಗತ್ತೆ, ನಾ ಹೊಕ್ಕೇನ್ಲಿಪ್ಪ.
ಏ ಬೌಳ, ಏ ಅಲ್ಲಿ ಅವ ಬಾ,
ನಾ ಈಗ ಹೇಳಾತೀನಿ ಕೇಳ್ತಮ್ಮ, ನಾ ಹೋಗ್ಬಿಡ್ತೇನೆ.
ಹೇಳುದ್ ಕೇಳ.
ಏ ಬಿಡು, ನೀ ಎಷ್ಟು ಜಬರ್ದಸ್ತಿ ಮಾಡತ್ತಿ, ನಾ ಹೊಕ್ಕೇನ್, ಕೈ ಮುಗಿತೇನೆ, ಬಿಟ್ಟು ಬಿಡಪ್ಪ ನನಗೆ.
ಏ ಹಂಗ ಮಾಡ್ಬೇಡ ಬಾ, ನಾ ನನ್ನ ಮಾತು ಕೇಳ್ತಿಲ್ಲ.
ನಾ ಇಲ್ಲೇ ಓಡಾಡ್ಕೊಂತಿರ್ತೇನೆ, ಕರಗ್ ಬೇಕಾರೆ ನಾ ಓಡಾಡ್ತೇನೆ, ನೀವು ಬ್ಯಾಡ.
ನಿನ್ ಹೊಟ್ಟೆ ಕರಗ್ಬೇಕು ಬಾಡ.
ಅವ ಮಾಂಬರ್ಸಿ ಮಗಲ್ಲಿ ಅವ,
ಏ ಓಡ್ಯಾಡ್ರೆ ಸುಮ್ಮ ಬೇವ್ರ ಬರ್ತೈತ್ಲಿ, ಬೇವ್ರ ಬೇಡ ನಿಂಗೆ, ಬೇವ್ರ ಬರ್ಲಾರ್ದಂಗ ಕಳಸ್ತಾನವೆಲ್ಲ ನಿಂಗ.
ಅವ್ನ ಹೊಟ್ಟಿ ನೋಡ್ಲಿ, ನೋಡ್ರಿ ನೋಡ್ಲಿ ಅವನ್ನ ಆಕಾರ.
ಬಾರೋ ದೋಸ್ತ.
ಬ್ಯಾಡು ದೋಸ್ತ, ಹೇಳಾತೀನಿ ಕೇಳ, ಅವ್ನು ನೋಡೋರು ನೋಡೋನ್ ಹೆಂಗದಾನವ.
ಏ ನೀ ಬಾಪ, ನಿಂದ ಹೊಟ್ಟೆ ಕರಗ್ತಂತ ಹೇಳಿ ನನಗೆ ಭಾಳ ಖುಷಿ ಆಕೈತಿ.
ಹ್ಞೂ
ಜಗತ್ನಾಗ ಯಾರಿಗೆ ಖುಷಿ ಆಕೈತಿಲ್ಲ ಗೊತ್ತಿಲ್ಲ, ನನಗೆ ಭಾಳ ಖುಷಿ ಆಕೈತೆ, ಅದಕ್ಕೆ ಹೇಳ ಅಂತೇನೆ ನಾ ನಿಂಗೆ.
ನಿಮ್ಮ ಮಾಡ್ತೇನೆ ನಾವು.
ನನ್ ಖುಷಿ ಸಲುವಾಗಿ ನೀ ಮಾಡ್ತಿಲ್ಲ ದೋಸ್ತ.
ಟ್ರೈನರ್ ನೋಡು ಹೆಂಗದಾನ.
ಏ ಬಾರೋ ದೋಸ್ತ, ಮಾಡೋಂತೆ ಬಾ.
ಬ್ಯಾಡ ದೋಸ್ತ, ನಾವು ಟ್ರೈನರ್ ನೋಡವ, ಟ್ರೈನರ್ ಅವ ಕವಳ ಹತ್ತಂಗದಾನವ ಟ್ರೈನರ್.
ನೀ ನಾ ಹೇಳ್ದಂಗೆ ನಾ ಬೇಕಪ್ಪ, ನನ್ನ ದೋಸ್ತಿ ಬೇಕು ನಿಂಗಂತಂದ್ರೆ ನೀ ಮಾಡ, ಇಲ್ಲ ನೀ ಹೋಗ್ಬಿಡು ದೋಸ್ತ, ಹೋಗ್ಬಿಡು
ನಾ ಹೊಕ್ಕೇನ್ ದೋಸ್ತ. ದೋಸ್ತ ನನ್ನ ಸಂಬಂಧ ಕಷ್ಟ ಪಡತಾನ, ನಮ್ಮ ಸಂಬಂಧ ಇಷ್ಟೆಲ್ಲ ಹೊಟ್ಟೆ ಕರ್ಗ್ಲಂತಾನವ, ಏನು ಮಾಡೋದೀಗ? ಹೋಗ್ಬೇಕು ರೆಡಿ, ನಾನು ಹೋಗ್ಬಿಡ್ತೇನೆ. ದೋಸ್ತ, ನಾ ಈ ಸತಿ ನಿನ್ನ ಮಾತು ಕೇಳಿ ನೀ ನನ್ನ ಹೊಟ್ಟೆ ಸಂಬಂಧ ಎಷ್ಟು ಇದು ಮಾಡತ್ತೇನೆ ಬರಾತೇನೆ. ಮತ್ತೆ ಹಂಗೆ ಮಾಡಿದ ಅಂದ್ರೆ ನೋಡಿ ಹೇಳೆ ನಾನು.
ಬಾ ದೋಸ್ತ. ಇಲ್ಲ ಇಲ್ಲ ಇಲ್ಲ, ಒಟ್ಟ ಮಾಡಲ್ಲ ಬಾ. ಅಡ್ಮಿಷನ್ ಮಾಡಿಸ್ಬೇಕಿತ್ತು ಒಂದು.
ಹೌದಾ, ಬರ್ರಿ ಅಲ್ಲಿ ಕುಂದ್ರ ಬನ್ನಿ.
ಬಾ ದೋಸ್ತ.
ಹ್ಞೂ, ಯಾರ್ದು ಅಡ್ಮಿಷನು?
ಇವ್ ನಮ್ದು.
ಹೌದಾ? ಲಾಸ್ಟ್ ಟೈಮ್ ಹೇಳಿದೆಲ್ಲ ಗೊತ್ತಿತ್ತಲ್ಲ?
ದೋಸ್ತ, ಇವ್ ಹೋದ್ ಸತಿ ಆಧಾರ್ ಕಾರ್ಡ್ ರೇಷನ್ ಅಕ್ಕಿ ಇವನಲ್ಲಿ ಅವ.
ಏ ಅವ ಅಲ್ಲ ಅವ. ಏ ಅವ ಮಸ್ಕಿರಿ ಮಾಡ್ಯಾನ ತೋ, ಮಸ್ಕಿರಿ ಮಾಡ್ಯಾನ ಹಂಗ.
ಮತ್ತು ಹೋದ್ ಸತಿ ಆಧಾರ್, ಹೋದ್ ಸತಿ ಅದೇ ತೊಗೊಂಬ ಡಾಕ್ಯುಮೆಂಟ್ಸ್.
ಹಾಂ, ಇಲ್ಲ ಹೇಳ, ಹಂಗೇನಿಲ್ಲ. ನೀವು ಅಲ್ಲಿ ನಮ್ಮ ತಮ್ಮನ ಬಳಿ ಹೋಗಿದ್ರೇನ?
ಹಾಂ ರೀ ಸರ್.
ಹಾಂ, ಅವ ಹಂಗೆ ಅದಾನ. ಎಲ್ಲಿ ಹೋಗಿದ್ರಿ ನೀವು?
ಅಲ್ಲಿ ಗೌರ್ಮೆಂಟ್ ಪ್ರಾಪರ್ಟಿ ಯೂಸ್ ಮಾಡ್ತಾರೆ ನಿಮ್ಮ ತಮ್ಮಾರ.
ಹಾಂ ಹಾಂ, ಹೌದು ಹೌದು, ಹಂಗೇನಿಲ್ಲ, ತಲೆ ಕೆಡಿಸ್ಕೊಬೇಡ್ರ. ಇದೆಲ್ಲ ಯಾರಿಗೆ, ನಿನಗೆ ಅಲ್ಲ ಈಗ?
ಹಾಂ ರೀ.
ಆತ ಅಡ್ಮಿಷನ್ ಏನು ಮಾಡಿಸ್ತೇನೆ, ಹೆಂಗೆ ಮಾಡ್ತೀನಿ?
ಅಡ್ಮಿಷನ್ ಹೆಂಗೆ ಮಾಡ್ತೀನಿ ದೋಸ್ತ?
ಮಾಡಿಸ್ನಂತ ದೋಸ್ತ, ಮತ್ತು ನೀ ಎಲ್ಲ
ಅಡ್ವಾನ್ಸ್ ಇಲ್ಲ, ನಾ ಹೇಳ್ತೀನಿ ಕಡೆ, ನಮ್ಮ ಕಡೆ ಅಡ್ವಾನ್ಸ್ ಅದು ಏನಿಲ್ಲ.
ಹಾಂ ರೀ.
ಈಗ ನೀವು ಕಂಟಿನ್ಯೂ ಬರ್ತೀರಪ್ಪ ಅಂದರೆ ನೀವು ಒಂದು ತಿಂಗಳು ಆದ್ಮ್ಯಾಗ ರೊಕ್ಕ ಕೊಡ್ರಿ, ಅಲ್ಲಿ ಮಟ್ಟ ರೊಕ್ಕ ಕೊಡಕ್ಕೆ ಹೋಗ್ಬೇಡ್ರಿ.
ಏ ಕಂಟಿನ್ಯೂ ಬರ್ತೇನೆ ಸರ, ಇಲ್ಲೇ ಓಡಾಡ್ತಿರ್ತೇನೆ ರೀ ನಾನು.
ಹೌದು, ನೋಡಿ, ನಾನು ನೋಡೀನಿ, ಭಾಳ ಸರಿ ನೋಡೀನಿ. ಮತ್ತು ನಾವಾಗಿ ಕೇಳೋದು ತಪ್ಪಾಗ್ತದೆ. ಹ್ಞೂ, ಆಯ್ತು ಬಾ, ನಾ ಕಳಿಸ್ಕೊಡ್ತೀನಿ ಅಂತ ನಿನಗೆ ಏನದ. ಹೊಟ್ಟೆ ಕರಗಬೇಕಲ್ಲ ನಿಂದು?
ಹಾಂ, ಹೊಟ್ಟೆ ಕರಗಬೇಕು
ಆಯ್ತು ಬಾ, ಈಗ ಚಾಲು ಮಾಡ್ತಿ ಈಗ.
ಇವು ರೀ ಸ್ವಲ್ಪ.
ಅವು ಹೊಟ್ಟೆ ಕರಗ ತಂದ್ರೆ ಕರಗ್ತದವು.
ದೋಸ್ತ.
ಎಲ್ಲ ಹಿಡ್ಕೊಂಬಂದೆ ಅವನಿಗೆ.
ಏ ನಾ ಅವ್ನು ಹಿಡ್ಕೊಂಬಂದೇನು ದೋಸ್ತ.
ನೋಡ್ರಿ ಸರ್ ಬರೇ.
ಅಲ್ಲೋ, ಆಯ್ತು, ಕರಗಿಸ್ತೀನಿ ಬಾ, ಎದ್ದು ಬಾ, ಎದ್ದು ಬರ್ರಿ, ಕಲಿಸ್ತೀನಿ ಬರ್ರಿ. ಯಾಕೆ ತಲೆ ಕೆಡಿಸ್ಕೊತೀರಿ ನಾವು ಇಲ್ಲ. ಏ ಎದ್ದು ಬರ್ಲಿ, ಮಬ್ಬರ್ಜಿ ಎಲ್ಲಿಂದ ಬಂದಿರ್ಲಿ ಅವ್ರು? ಬಾ ಅಂತಂದ್ರೆ ಬರಕ್ಕಾಗಲ್ಲ.
ಅನ್ರಿ ಸರ್.
ಹಾಂ ನಡೀರಿ.
ಬರ ಬಡ ಬಡ ಬರ್ರಿ, ಹೇಳ್ತೀನಿ. ಈಗ ಹುಡುಗರು ಯಾರೂ ಇಲ್ಲ, ನಾ ಹೇಳ್ದಂಗೆ ಮಾಡ್ರಿ. ನಿಮ್ಗೆ 6-3 ತಿಂಗಳ ಪೂರ್ತಿ ಹೊಟ್ಟೆ ಕರಗ್ತದ.
ನಾ ದಪ್ಪ ಆಗಾಕ ಏನ್ರ ಐತೇನ್ರಿ?
ನಿಮ್ಮ ಏ ದೋಸ್ತ, ನೀ ದಪ್ಪ ಆಗೋದು ಡೌಟ. ನೀ ಹಿಂಗೆ ಕೌನ್ಸಿಗೆ ಇದೆ, ಹಿಂಗೆ ಇದು ಬಿಡು. ಏನು ಊಟ ಗೀಟ ಮಾಡಲಿ, ಹೊಟ್ಟೆ ಊಟ ಅದು ಮಾಡುದು ಬಾಯಿ ಕಡೆ ಗಾಳಿ ಬಂದ್ರೆ ಹಾರ್ತಿ ಮಗನ.
ಒಟ್ಟು ಹೇಳೋದು ಅಷ್ಟೇ ಮಾಡೋರು ನೀವು.
ಹಾಂ, ನೀ ಮಾಡಕ್ಕೆ ರೆಡಿ ಏನಪ್ಪ ಈಗ?
ಹಾಂ ರೀ, ಫುಲ್.
ಒಂದು ಕೆಲಸ ಮಾಡು, 10 ಮ್ಯಾಗ ಹೇಳ್ತೀನಿ.
ದೋಸ್ತ, ಎಲ್ಲಿ ಕರ್ಕೊಂಬಂದಿಲ್ಲ ಮತ್ತು ಹತ್ತಂತಾರ್ಲಿ ಇವ್ರ. ದೋಸ್ತ, ಇದು ನನ್ನ ಸೈಡಿಗೆ ತಡಿತೈತಿ. ಇಂಥವೆಲ್ಲ ಹತ್ತಂದ್ರ ನಾ ಹೆಂಗೆ ಹತ್ಬೇಕ್ಲಿಪ್ಪ ದೋಸ್ತ? ಇಂಥ ದೊಡ್ಡದು ನಾ ಏರ್ತೇನೆ, ಕಾಣ್ತೈತಿ ನಿಮ್ಗೆ ಹಿಂಗೆ ನಾ ಏರಂಗ ಹೆಂಗೆ ಏರುದ್ಲೆ ದೋಸ್ತ? ಇದನ್ನ ಇಷ್ಟು ಹೈಟ್ ಐತಿ ಇದು.
ಇಲ್ಲಿ ಇಷ್ಟು ಹತ್ತಂದ್ರೆ ಹತ್ತಕ್ಕಾಗಲ್ಲ ಅಂತ ಎಂತ ನೀ ಕರ್ಕೊಂಡ್ ಬರ್ತಿಲ್ಲಿ ಬಾಲಿ.
ಏ ಸರ್ ಮಾತು ಕೇಳಲಿ, ಹತ್ತು ಹತ್ತ.
ಅಲ್ಲೋ, ನಿನ್ನ ಹೊಟ್ಟೆ ಕರಗಬೇಕಂದ್ರೆ 10 ಕೇಸಿ ಇಳಿಬೇಕು ಇದಕ್ಕೆ. ಅಂದಾಗ ನಿನ್ನ ಹೊಟ್ಟೆ ಕರಗ್ತ, ಅಲ್ಲಿಂದ ಕರಗಲ್ಲ.
ಸರ್, ಇದು ದೊಡ್ಡದೈತ್ರಿ,
ಅದಕ್ಕೇನಾಕದ?
ಹೆಂಗೆ ಹತ್ತದ್ರಿ? ನನ್ನ ಹೊಟ್ಟೆ ನೋಡ್ರಿ, ತೋರಿಸ್ರಿ.
ಏ ಯಾಕಲೆ ಸರ್ಗೆ ಉಲ್ಟಾ ಮಾತಾಡ್ತಿ?
ಏ ಸರ್ ಹೇಳ್ದಂಗೆ ಕೇಳಿ, ಸರ್ ಹೇಳ್ದಂಗೆ ಕೇಳ.
ಹೇಳಿ ಅವನಿಗೆ ಇಲ್ಲ ನೋಡು ಮತ್ತೆ.
ನಾನು ಸ್ವಲ್ಪ ಕೆಲಸ ಐತಿ ಇಲ್ಲೇ, ಅಲ್ಲಿ ಗಿಡದ ಮೇಲೆ ಕುಂತಿರ್ತೀನಿ, ಬಿಸಿಲು ಮುಖ ಕುಂದಿರ್ತಾನೆ.
ಅಲ್ಲೇ ಇದು ಹತ್ತಾಕ ಬರ್ಲಿಕ್ಕೆ ನಿನಗೆ ಬಾ, ತೋರಿಸ್ತೀನಿ ಬಾ.
ಬರಂಗಿಲ್ರಿ ಸರ್.
ಇಲ್ಲಿ ಬೇರೆ ಕಡೆ ಇನ್ನೊಂದು ಬಾಗಿ ಬಾಲಿ, ನಾ ಸೋಮ್ ಬಂದೇನೆ ಇರ್ಲಿ ಅಂತ ಕೇಸಿ.
ನಾನು ಹಂಗೆ ಮಾಡ
ಈ ಥರ ಹತ್ತಲಿ ಜೋತ್ ಬೀಳೋದು ನೋಡು, ಒಂದ್ ಎರಡು ಹಿಂಗೆ ಹಿಡ್ಕೊಂಡು ಹೋಗೋದು ನೋಡು.
ಸರ, ಬಿಟ್ಟು ಬಿಡ್ರಿ, ನಾ ಹೊಕ್ಕೇನಿ
ಮಾಡ ಬಾಲಿ, ಹಿಂಗ್ಯಾಕೆ ಮಾಡ್ತಿ?
ಸರ. ಇದು ಹೆಂಗೈತ್ರಿ? ನಂಗೆ ಅಲ್ಲಿ ಮಟ ನಿಲ್ಕುಂಗಿಲ್ರಿ ಸರ, ಹೆಂಗೆ ಜಿಗಿಲ್ರಿ?
ಹಂಗಲ್ಲಿ ಒಂದು ಫಸ್ಟ್ ಈ ಕೈಲಿ ಹಿಡದ, ಆಮೇಲೆ ಆ ಕೈಲಿ ಹಿಡೋದು, ಆಮೇಲೆ ಅದು, ಆಮೇಲೆ ಅದು, ಹಿಂಗೆ ಹಿಡ್ಕೊತ ಅಲ್ಲಿ ಹೋಗ, ಒಂದ್ಸರಿ ಹೋಗ, ಒಂದ್ಸರಿ ರಿಟರ್ನ್ ಬಾ.
ಹಾಂ ರೀ, ಹಾಂ ರೀ, ಹಾಂ ರೀ ಸರ. ನನ್ನ ಕೈ ಆಗ್ಲಾರ್ದ್ರಿ ಇದು. ನಾ ಹಿಂಗೆಲ್ಲ ಮಾಡಿದ್ರೆ ಹಿಂಗೆ ಇರ್ತಿದ್ದೇನ್ರಿ?
ಇದನ್ನೂ ಆಗಲ್ಲ ನಿನ್ನ ಕೈಲಿ.
ಆಗುಲ್ರಿ ಸರ.
ಮತ್ತೆ ಏನಾರ ಹಾಕಲ್ಲ ನಿನ್ನ ಕೈಲಿ.
ನೋಡ್ರಿಲೆ, ನಿಲ್ಕುಂಗೇ ಇಲ್ರಿ ಸರ.
ಮತ್ತೆ ನೀವು ಹಿಂಗೆ ಮಾಡಿದ್ರೆ ಮುಂದೆ ಹೆಂಗೆ ಮಾಡೋ ಮತ್ತೆ ನೀ?
ಬ್ಯಾರೇದೇನ್ರ ಹೊಸಾದ್ ಹೇಳ್ಕೊಡ್ರಿ ಸರ.
ಹೊಸದ ಬಾಲಿ ಸರಿ.
ಈ ಥರ ಮಾಡಕ್ ಬರ್ತಾನಿಲ್ಲ ನಿಂಗೆ?
ಹಾಂ ರೀ ಸರ್, ಇಂಥ ಹೊಸ ಹೊಸ ಹೇಳ್ಬೇಕ್ರಿ ನೀವು.
ಮಾಡಿ ನೋಡಮ್ಮ. ಎಂತೆಂಥ ಮಬ್ಬು ಸುಳ್ಳು ಮಕ್ಕಳು ಬರ್ತಾರಲ್ಲ ಇಲ್ಲಿ. ಬಲೆ ಹಿಂಗೆ ಬಲೆ, ಹಿಂಗೆ ಬಲೆ, ಬಲೆ ಕಡೆ ಬಾ ಬಾ ಹೇಳ್ತೀನಿ. ಅಲ್ಲಿ ಇದ್ರ ಮ್ಯಾಗ ನೀ ಕಾಲು ಇಟ್ಕೊಂಡ್ ಹೋಗೋದಿಲ್ಲ, ಅಲ್ಲಿ ಒಳಗಲೆ ಹೋಗ್ಬೇಕಲ್ಲ ಹಿಂಗ.
ಸರ್ ಒಳಗಂದ್ರೆ ಆಗುದಿಲ್ರಿ ಸರ್ ನನಗೆ.
ಹಾ ಮತ್ ನಿನಗೆ ಅಲ್ಲಿ ಹಿಂಗೆ ತೆಳಗಲೆ ಹೋಗ್ಬಿಟ್ಟು ನೀ ಮ್ಯಾಗಲೆ ಜಿಕ್ಕೋದ್ ಜಿಕ್ಕೋತಂದ್ರೆ ಎಲ್ಲೇ ಅವಲ್ಲ ನೀ ಗುದ್ಲ ಮತ್ತೆ ಬಾಕದ. ಏ ಯಾವ ಲೇವ
ಸರ್ ನೀವು ಮಾಡಿ ತೋರಿಸ್ಬಿಡ್ರಲ್ರಿ.
ನಾವು ಬಟ್ಟೆ ಹೊಲ್ಸಕ್ಕಲ್ಲ ಇನ್ನೂ ಹೆಂಗೆ ತೆಳಗ ಹೋಗೋದ, ಹಿಂಗೆ ಕೈಟ್ ಹೋಗೋದು ಹಿಂಗೆ.
ಸರ್ ನಮ್ಮ ಅಪ್ಪ ಬೈತಾನ್ರಿ, ಅರ್ಬಿ ಹೊಲ್ಸಾದ್ವು ಅಂದ್ರ.
ನೀ ಹೊಟ್ಟೆ ಕರಗಿಸಕ್ಕೆ ಬಂದೇನಿಲ್ಲಪ್ಪ, ಹೇಳೋರು ಹೇಳ ನನಗೆ.
ಹೊಟ್ಟೆ ಅಷ್ಟೇ ರೀ, ಅರ್ಬಿ ಗಿರ್ಬಿ ಹೊಲ್ಸಾದ್ರ ಬೈತಾರ ನಮ್ಮ ಮನ್ಯಾಗ.
ಹಾಂ ಭಾಳ ವಜಾತ್ಪ ಇದು. ಮತ್ತೆ ಹೆಂಗೆ ಮಾಡ್ದೆ ಈಗ ಮುಂದೆ?
ಹಿಂಗೆ ಜಿಕ್ಕೊಂತನ ಹೋಗುಂ ಬರ್ರಿ ಸರ್.
ಒಂದು ಕೆಲಸ ಮಾಡು, ಏನೋ ಎಲ್ಲಕ್ಕಿಂತ ಬೆಸ್ಟ್ ಐಡಿಯಾ ಹೇಳಿ ನಿನಗೆ.
ಹಾಂ ರೀ, ಹಾಂ ರೀ,
ಬಾ ಹೇಳ್ತೇನೆ ನಿನಗೆ, ಬಾ. ಅದು ಮಾತ್ರ ಮಾಡೇ ನಿನ್ನ ಜೀವನಾನು ಬೇಸರ ಆಗಿದ್ದು ನಿನಗೆ, ಎಲ್ಲಾನು ಬೇಸರ ಆಗ್ಬಿಟ್ಟೆ ನಿನಗೆ.
ಹಾಂ ರೀ ಸರ, ಹಾಂ ರೀ
ಮಾಡಿ ನಿನಗೆ ಬರೋಬ್ಬರ ಐಡಿಯಾ ಹೇಳ್ಕೊಡ್ತೀನಿ.
ಸರ್. ಇದು
ಊರ್ದ ಹಾಕೊಂಡ್ಬಿಡು, ಹಾಕಲೆ ಹೋಗಿಂದ ಆಗಿಂದಾಗಲೇ ಹಾಕೊಂಡ್ಬಿಡು.
ಸರ್ ನಾ ಇಲ್ಲಿ ಜಿಮ್ ಮಾಡಕ್ಕೆ ಟ್ರೈನಿಂಗ್ ಬಂದೆ, ನೀವು ಹಗ್ಗ.
ಏನು ಅಲ್ಲಿ ನಿನಗೆ ಏನೂ ಬರಲ್ಲ ಅಂತ ಏನು ಹೇಳ್ಬೇಕು ಹೇಳ? ಮತ್ತೆ ಸುಮ್ಮನೆ ಬದುಕರ್ ಏನು ಮಾಡವ ತಗೋ ಬಾ, ಸುತ್ತ ಕೊಳ್ಳಿಗೆ ಸದ್ ಬಾ.
ಸರ ಸರ ಬ್ಯಾಡ್ರಿ, ನೀವು ಹೇಳಿದ್ ಮಾಡ್ತೇನ್ರಿ ಸರ.
ಅಲ್ಲಿ ಲೇವ ಅಲ್ಲ, ಯಾವುದು ಬರಲ್ಲ ಅಂತಂದ್ರೆ ಏನು ಹೇಳ್ಬೇಕು ಈಗ ನಿನಗೆ? ಬರುದಿಲ್ಲ ಅಂತಂದ್ರೆ
ಸರ್ ಅವೆಲ್ಲ ವಜ್ಜದಾವ್ರಿ ಏನು
ಏನು ವಜ್ಜದ? ಮತ್ತೆ ತಿನ್ನೋ ಮುಂದೆ ವಜ್ಜಾಗಲ್ಲ.
ಅಲ್ರಿ ಸರ. ನಿಮಗೂ ನೀವು ಮಾಡಂದ್ರೆ ಒಲ್ಲೆ ಅಂದ್ರಲ್ರಿ.
ನನ್ನ ಹೊಸ ಬಟ್ಟೆ ಹೆಂಗ ಮಾಡಲ್ಲ ನಿನ್ನ, ಇಲ್ಲಾಂದ್ರೆ ನಾನು ನಿನ್ಕಿಂತ ಬಂದ ನಾನು
ಅಪ್ಪ ಬೈತಾನ್ರಿ ಸರ.
ಎಲ್ಲೆಲ್ಲಿಂದ ಬರ್ತಿರ್ಲಿ
ಒಂದು ಈಸಿದಂತ ಹೇಳ್ರಿ ಸರ, ಇಂಥ ವಜ್ಜ ಬ್ಯಾಡ್ರಿ.
ಅಲ್ಲೇ ನಿನಗೆ ಇದನ್ನೂ ಆಗಲ್ಲ. ಹಿಂಗೆ ಮ್ಯಾಗ ಇರಾಕ, ಹಗ್ಗ ಹಿಡಿದು ಇರಾಕ ಆಗಲ್ಲ.
ಬ್ಯಾಡ್ರಿ ಸರ್, ಇದು ಆಗುಲ್ರಿ.
ಇದು ಬಾ, ನೀ ಭಾಳ ಸರಳವಾಗಿ ಅದು ಲಾಸ್ ಐತಿ. ಮತ್ತೆ ನೀ ಎಲ್ಲ ನೋಡಿ ಕಿರಿಕಿರಿ ಮಾಡಿ ನಡಲ್ಲ, ಅದ್ರಾಗ ಹೋಗೇಬೇಕು. ನೀ ಹೋದಪ್ಪ ಅಂದ್ರೆ ಇವತ್ತಿನ ಈ ತಿಂಗಳ ಫೀ ಮಾಫ್ ಆಗಲ್ಲ ನಿನಗೆ, ರೊಕ್ಕನೇ ತೊಗೊಳಲ್ಲ.
ಹಾಂ ಸರ್, ರೊಕ್ಕ ತಗೊಳಂಗಿಲ್ಲ ಮಾಡೇ ಬಿಡ್ತೇನೆ ಬರ್ರಿ.
ಬಾ. ಬಾ, ಬಾ, ಬಾ.
ಕರೆನೂ ಓಕೆನು
ಒಳಗೆ ಹೋಗ್ಲಿ.
ಸರ್. ಇದ್ರಾಗ ರೀ ಸಿಕ್ಕೋತೈತ್ರಿ ನಾನು.
ಏ ಇದ್ರ ಒಳಗೆ ಹೋಗೋದು, ಆ ಕಡೆ ಪಾಸ್ ಆಗೋದು.
ಹಿಂಗೆ ಹೋದ್ನನ್ರ ಅಲ್ಲೇ ಬಂದಕ್ಕೇನ್ರಿ ಸರ್ ನಾ. ಸರ ಸಿಕ್ಕೊಳತೇನ್ರಿ.
ಏ ಒಳಗೆ ಹೋಗ್ಲೆ,
ಏ ಸರ ಸಿಕ್ಕೋತೇನ್ರಿ.
ಒಳಗೆ ಹೋಗ್ಲೆ, ಒಳಗೆ ಹೋಗ್ಲೆ.
ಸರ ಸರ ಸಿಕ್ಕೊಂಡೈತ್ರಿ
ಏ ಹೋಗ್ತಿ ಹೋಗ್ಲಿ. ಇವ ಸಿಕ್ಕೊಂಡ ನೀವು.
ಸರ, ಬಿಡಿಸ್ ಬರ್ರಿ.
ತಾಯಿ ನೋಡ, ತಾಯಿ ನೋಡ, ತಾಯಿ ನೋಡ, ತಾಯಿ ನೋಡ.